ಕವಿಗಳ ಬಗ್ಗೆ. ಕನ್ನಡದಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ಎಂಟು ಜನ ಕವಿಗಳು ಈ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅವರುಗಳು ಯಾರೆಂದರೆ ಕುವೆಂಪು, Da Ra Bendre, Shivarama Karanth, Masti Venkatesha Iyengar, V Kru.
Gokak.
Gokak, U R Ananthamurthy, Girish Karnad.
Karnad.
Karnad, Chandrashekhara Kambara ಇವರುಗಳಾಗಿದ್ದಾರೆ. ಕುವೆಂಪುರವರು 1967ರಲ್ಲಿ ಬರೆದ ಕೃತಿ ಎಂದರೆ ಶ್ರೀರಾಮಾಯಣ ದರ್ಶನಂ. Da Ra Bendre ಇವರ ಕೃತಿ 1973ರಲ್ಲಿ ನಾಕುತಂತಿ ಎಂಬ ಕೃತಿಗೆ ಪ್ರಶಸ್ತಿ ಬಂದಿದೆ. ಶಿವರಾಮ ಕಾರಂತ ಇವರ ಕೃತಿಗಳೆಂದರೆ ಮುಕ್ಕಜ್ಜಿಯ ಕನಸುಗಳು.
ಮೂಕಜ್ಜಿಯ ಕನಸುಗಳು.
ಮುಕ್ಕಜ್ಜಿಯ ಕನಸು.
ಥು.
ಮೂಕಜ್ಜಿಯ ಕನಸುಗಳು ಎಂಬುದಕ್ಕೆ ಪ್ರಶಸ್ತಿ ಬಂದಿದೆ. ಎಲ್ಲರಿಗೂ ಧನ್ಯವಾದ.